ತಾರೀಕಿನಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಈ ಸಂವಿಧಾನ ಪೀಠಿಕೆಯನ್ನು ಎಲ್ಲ ಜನರಿಗೆ ಒಂದು ಮಾನವ ಸರಪಳಿ ಮಾಡೋದರ ಮುಖಾಂತರ ಆ ತಿಳುವಳಿಕೆ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಸುಮಾರು ಇಪ್ಪತ್ತಾರೂವರೆ ಕಿಲೋಮೀಟ್ರ್ ಕಿತ್ತೂರು ಕ್ಷೇತ್ರದಲ್ಲಿ ಆ ಮಾನವ ಸರಪಳಿಯನ್ನು ಮಾಡೋಕ್ಕೆ ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೇವೆ. ಈ ಪೂರ್ವಭಾವಿ ಸಭೆಯೂ ಆಯಿತು. ಆ ತಿಳುವಳಿಕೆ ಕೊಡೋಕ್ಕೋಸ್ಕರ ಊರಲ್ಲಿ ಪ್ರಭಾತ್ ಫೇರಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅರಿವು ಮೂಡಿಸೋ ಸಲುವಾಗಿ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಿರಿ ಅಂತನ್ನುವಂಥ ದೃಷ್ಟಿಯಿಂದ ಅದಕ್ಕೂ ಕೂಡ ಚಾಲನೆ ಕೊಟ್ಟು ಇವತ್ತು ಎಲ್ಲ ತಾಲೂಕಿನ ಅಧಿಕಾರಿಗಳು ಬಹುತೇಕ ಎಲ್ಲ ಸಿಸ್ಟಮೆಟಿಕ್ಕಾಗಿ ಸರಪಳಿಯನ್ನು ಯಶಸ್ವಿಯಾಗಿ ಕನೆಕ್ಟಿಂಗ್ ಅಂದ್ರೆ ಸ್ಟಾರ್ಟಿಂಗ್ ಟು ಎಂಡ್ ಪಾಯಿಂಟ್ ತನಕ ಸರಪಳಿಗೆ ಎಷ್ಟು ಜನರು ಬೇಕು ಅದಕ್ಕಿಂತ ಇನ್ನೂ ಹೆಚ್ಚಿಗೆ ಮಾಡಿ ಅದೊಂದು ಈ ತಾಲೂಕಿನಲ್ಲಿ ದಾಟಿ ಹೋಗುವಂಥ ಸರಪಳಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸೋ ಸಲುವಾಗಿ ತಯಾರಿ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಎಲ್ಲರದ್ದು ಕೂಡ ಕರ್ತವ್ಯ ಐತಿ ಇದರಲ್ಲಿ ಭಾಗವಹಿಸುವಂಥದ್ದು. ಅದಕ್ಕೆ ದಯಮಾಡಿ ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರಜಾಪ್ರಭುತ್ವ ದಿನವನ್ನು ದಿನಾಚರಣೆಯನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ನಿಮ್ಮ ಕ್ಷೇತ್ರದಲ್ಲಿ ಯಾವ ಥರನಾಗಿ ಪ್ರಚಾರ ಕೈಗೊಂಡಿದ್ದೀರಾ ಸರ್? ಈಗಾಗಲೇ ನಾಳೆನೇ ಇದೆ, ಈಗಾಗಲೇ ಶಾಲಾ ಕಾಲೇಜ್ ಹೇಳಿದ್ದೀರಾ, ಪಂಚಾಯತಿಗಳಿಗೆ.
ಬಹುತೇಕ ಪ್ರಚಾರ ಅನ್ನೋದಕ್ಕಿಂತ ಎಲ್ಲರಿಗೂ ತಿಳುವಳಿಕೆ ಕೊಟ್ಟಿದ್ದೇವೆ. ಈಗ ಇದೇನು ಪ್ರಚಾರ ಕೊಡುವಂಥದ್ದಕ್ಕಿಂತ ಇದೊಂದು ಸರ್ಕಾರದ ಕಾರ್ಯಕ್ರಮ. ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಅಧಿಕಾರಿ ಮಟ್ಟದಲ್ಲಿ ಅವ್ರವ್ರ ಕೆಲಸ ಮಾಡಿದರು. ಅದ್ರ ಜೊತೆ ಸಾಕಷ್ಟು ಸಾರ್ವಜನಿಕರು ಕೂಡ ಅದರಲ್ಲಿ ಪಾಲ್ಗೊಳ್ಳುವಿಕೆ ಅದು ಐತಿ. ಈ ಈ ಪ್ರಚಾರ ಅನ್ನೋದಕ್ಕಿಂತ ತಿಳುವಳಿಕೆ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಆದಂಥ ಕಾರ್ಯಕ್ರಮ. ಈ ಸಂವಿಧಾನ ಎಲ್ಲರಿಗೂ ಸೇರಿದಂಥದ್ದು, ಎಲ್ಲರಿಗೂ ಸಮಾನತೆ ಬರಬೇಕು.
ಸರ್.
ಅದ್ರ ಜೊತೆ ಸಾಕಷ್ಟು ಜನರಿಗೆ ತಿಳುವಳಿಕೆ ಇಲ್ಲ ಇವತ್ತಿಗೂ. ಅದನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಮಾಡೈತಿ. ಆ ಸರ್ಕಾರದ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಬೇಕಾಗೈತಿ.
ಸರ್.
ನಾಳೆ ಹೂವಿನ ಹಾಳದಿಂದ ಸ್ಟಾರ್ಟ್ ಆಕೈತೆ, ಬಹುತೇಕ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಈಚೆ. ಅಲ್ಲಿಂದ ಹಿಡ್ಕೊಂಡು ತೇಗೂರು ಶಿವ ಪೆಟ್ರೋಲ್ ಪಂಪ್ವರೆಗೆ ನಮ್ಮ ಕ್ಷೇತ್ರದಲ್ಲಿ ದಾಟ್ತೈತೆ. ಇದ್ರ ಜೊತೆಗೆ ಸುಮಾರು ಇಪ್ಪತ್ತಾರೂವರೆ ಕಿಲೋಮೀಟ್ರ್ ನಮ್ಮಲ್ಲಿ ಡಿಸ್ಟೆನ್ಸ್ ಐತಿ. ಇಪ್ಪತ್ತಾರೂವರೆ ಕಿಲೋಮೀಟ್ರ್ ಏನು ಅನ್ಇಂಟರಪ್ಟೆಡ್, ಎಲ್ಲೂ ಚೈನ್ ಬ್ರೇಕ್ ಆಗದ ಮಾನವ ಸರಪಳಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ಲ್ಯಾನು ಮಾಡ್ಕೊಂಡಾರು. ಎಲ್ಲ ಆಫೀಸರ್ಸ್ ಕಳೆದ ಒಂದು ವಾರದಿಂದ ತಯಾರಿ ಮಾಡ್ಕೊಂಡು ಇವತ್ತು ಫೈನಲಾಗಿ ಅದು ಟಾರ್ಗೆಟ್ ರೀಚ್ ಆಗಿದ್ದಾರೆ ಪೇಪರ್ಸ್ದಾಗ. ಬಹುತೇಕ ನಾಳೆ ಅದನ್ನು ಸಕ್ಸಸ್ ಮಾಡಿಕೊಡುವಂಥ ಕೆಲಸ ಕೂಡ ಆಕ್ಕೈತಿ. ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ ಆಗ್ತದೆ.
ತಾವು ಕೂಡ ಏನು ಹೇಳಕ್ಕೆ.